ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಮ್ಮ ದೇವರು ವಾಗ್ದಾನದಲ್ಲಿ ನಂಬಿಗಸ್ತ ದೇವರಾಗಿದ್ದಾರೆ. ಅವರು ಹೇಳಿದ ಹಾಗೆ ನಮ್ಮೆಲ್ಲರಿಗೂ ಒಂದು ಯೋಜನೆಯನ್ನು ಇಟ್ಟಿದ್ದಾರೆ. ಯೋಜನೆ ಇಲ್ಲದೆ, ಮುನ್ಸೂಚನೆ, ಮುನ್ಯೋಜನೆ ಇಲ್ಲದೆ ದೇವರು ನಮ್ಮನ್ನು ನಡೆಸುವುದೇ ಇಲ್ಲ. ನಮ್ಮ ಜೀವನದಲ್ಲಿ ನಡೆಯುತ್ತಾ ಇರುವುದು ಒಂದೊಂದು ಕೂಡ ದೇವರ ಯೋಜನೆ, ದೇವರ ಸಂಕಲ್ಪದಿಂದಲೇ ನಡೆಯುತ್ತಾ ಇದೆ. ಇನ್ನು ಮುಂದೆ ದಿನಗಳಲ್ಲಿ ನಡೆಯುವ ಕಾರ್ಯಗಳು, ಈ ಆರನೇ ತಿಂಗಳಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳು ಕೂಡ ದೇವರ ಯೋಜನೆ, ದೇವರ ಪ್ಲ್ಯಾನ್ ಮುಖಾಂತರವಾಗಿ, ಪ್ಲ್ಯಾನ್ ಪ್ರಕಾರವಾಗಿ ನಡೆಯುತ್ತದೆ ಎಂಬುದಾಗಿ ಯಾವ ಸಂದೇಹ ಇಲ್ಲ. ಹಾಲೆಲೂಯ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ ನಲವತ್ತೈದನೆಯ ಅಧ್ಯಾಯ ಏಳನೆಯ ವಾಕ್ಯ. ಅಲ್ಲಿ ನಾವು ನೋಡುವಾಗ, ನಿಮ್ಮ ಜನವು ಭೂಮಿಯ ಮೇಲೆ ಉಳಿಯುವಂತೆಯೂ ನೀವು ಈ ವಿಪತ್ತಿಗೆ ಸಿಕ್ಕದೆ ಬಹುಜನವಾಗುವಂತೆಯೂ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ಹಾಲೆಲೂಯ. ನೋಡಿ, ಇಲ್ಲಿ ಈ ಮಾತುಗಳನ್ನು ಯೋಸೇಪನು ತನ್ನ ಸಹೋದರರನ್ನು ನೋಡಿ ಹೇಳುವ ಒಂದು ವಿಷಯವಾಗಿದೆ. ಹಾಲೆಲೂಯ. ಯೋಸೇಪನು ಈ ಮಾತನ್ನು ಹೇಳುವಾಗ ಅವನು ಐಗುಪ್ತ ದೇಶಕ್ಕೆ ದೊಡ್ಡ ಒಂದು ಅಧಿಪತಿಯಾಗಿ ಅಥವಾ ಪ್ರಧಾನಮಂತ್ರಿಯಾಗಿ ಇದ್ದನು. ಆ ಇಡೀ ಜಗತ್ತಿನಲ್ಲಿ ಆ ಕಾಲದಲ್ಲಿ ಒಂದು ದೊಡ್ಡ ಬರ ಉಂಟಾಯಿತು. ಏಳು ವರ್ಷ ಬರ, ಯಾವ ಬೆಳೆ, ವ್ಯವಸಾಯ, ಮಳೆ ಇಲ್ಲದ ಒಂದು ಕಾಲ. ಐದು ವರ್ಷ ಕಳೆದು ಹೋಗಿತ್ತು. ಆ ಐದು ವರ್ಷ ಕಳೆದ ನಂತರ ಅವನ ಸಹೋದರರು ಐಗುಪ್ತ ದೇಶದಲ್ಲಿ ಧಾನ್ಯ ಸಿಗುತ್ತಾ ಇದೆ, ಒಂದು ಪ್ರಧಾನಮಂತ್ರಿ ಧಾನ್ಯವನ್ನ ಕೊಡುತ್ತಾ ಇದ್ದಾನೆ ಎಂಬುದಾಗಿ ಕೇಳಿ ಅವರು ಅಲ್ಲಿ ಬರುತ್ತಾ ಇದ್ದಾರೆ. ಆದರೆ ಇವರಿಗೆ ಗೊತ್ತಿಲ್ಲ, ಅದು ಅವರ ಸಹೋದರನಾದ ಯೋಸೇಪನು. ಅವರು ತಳ್ಳಿ ನಿರಾಕರಿಸಿ ಮಾರಿಬಿಟ್ಟ ಒಂದು ಸಹೋದರನು ಯೋಸೇಪನು ಎಂಬುದಾಗಿ ತಿಳಿಯದೆ ಅವನ ಬಳಿಗೆ ಹೋಗಿ ಧಾನ್ಯವನ್ನು ಕೇಳಲು ನಿಂತಾಗ ಅವನು ಇವರನ್ನು ನೋಡಿ ಅವನಿಗೆ ಪರಿಚಯವಾಯಿತು, ಇದು ನನ್ನ ಅಣ್ಣಂದಿರು, ನನ್ನನ್ನು ತಳ್ಳಿಬಿಟ್ಟವರು, ನನಗೆ ಕೇಡು ಮಾಡಿದವರು, ಕೇಡು ಮಾಡಬೇಕೆಂಬುದಾಗಿ ಕಾರ್ಯಗಳನ್ನು ಮಾಡಿದವರು ಎಂಬುದಾಗಿ ತಿಳಿದಿದ್ದರೂ ಅವನು ಹೇಳುತ್ತಾ ಇದ್ದಾನೆ, ನೀವು ನನಗೆ ಕೇಡು ಮಾಡಲು ನನ್ನನ್ನು ಈ ರೀತಿಯಾಗಿ ತಳ್ಳಿದರೂ ಕೂಡ ದೇವರು ಅದನ್ನು ಒಳ್ಳೆಯದಾಗಿ ಮಾಡಿ ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದರು. ಐಗುಪ್ತ ದೇಶಕ್ಕೆ ನನ್ನನ್ನು ದೇವರು ಕಳುಹಿಸಿದರು. ಇದು ದೇವರ ಯೋಜನೆ, ಇದು ದೇವರ ಪ್ಲಾನ್. ಇವತ್ತು ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಎಲ್ಲವೂ ಕೈ ಬಿಟ್ಟು ಬಿಡಲ್ಪಟ್ಟು ಏರುಪೇರಾಗಿದ್ದರೂ ಕೂಡ ಅದು ದೇವರ ಒಂದು ಪಾರ್ಟ್ ಆಗಿದೆ, ಪ್ಲ್ಯಾನಲ್ಲಿ ಒಂದು ಭಾಗವಾಗಿದೆ. ಹಾಲೆಲೂಯ. ಯೋಸೇಪನು ಹೇಳುತ್ತಾ ಇದ್ದಾನೆ, ನಾನು ಇಲ್ಲಿ ಬಂದ ಕಾರಣ, ಮುಂದೆ ಬಂದ ಕಾರಣ ನಾನು ಈ ರೀತಿಯಾಗಿ ಧಾನ್ಯಗಳನ್ನು ಶೇಖರಿಸುವಂತೆಯೂ ಎಲ್ಲರೂ ಬದುಕುವಂತೆ. ಈ ಬರಗಾಲದಲ್ಲಿ ಇನ್ನೂ ಎರಡು ವರ್ಷ ಬರ ಇದೆ, ದೇವರು ನನ್ನನ್ನು ಉಪಯೋಗಿಸಿದರು. ಬಹುಮಂದಿ ಜೀವವುಳ್ಳವರಾಗಿ ಉಳಿಯಬೇಕು, ಬರದಲ್ಲಿ ಎಲ್ಲರಿಗೂ ಧಾನ್ಯ ಸಿಗಬೇಕೆಂಬುದಾಗಿ ದೇವರು ಈ ರೀತಿಯಾದ ಹಾದಿಯಲ್ಲಿ ನನ್ನನ್ನು ನಡೆಸಿದರು. ಇವತ್ತು ಕೂಡ ಯಾವ ಹಾದಿಯಲ್ಲಿ ನೀವು ನಡೆದರೂ ದೇವರು ಹೇಳುತ್ತಾ ಇದ್ದಾರೆ, ಒಂದು ಯೋಜನೆಯಿಂದ ನಡೆಸುತ್ತಾ ಇದ್ದಾರೆ. ದೇವರೇ ನಿಮ್ಮನ್ನು ಕಳಿಸುತ್ತಾ ಇದ್ದಾರೆ, ದೇವರೇ ನಿಮ್ಮನ್ನು ನಡೆಸುತ್ತಾ ಇದ್ದಾರೆ. ಹಾಲೆಲೂಯ. ಯೋಸೇಫನಿಗೆ ಮೇಲೆ ಕೆತ್ತಬೇಕಾದರೆ ದೇವರು ಹಾಲೆಲೂಯ ಇಡೀ ಒಂದು ಆ ಒಂದು ಐಗುಪ್ತ ಒಂದು ದೇಶದಲ್ಲಿ ಬರವನ್ನು ತಂದರು. ಅದೇ ರೀತಿಯಾಗಿ ನಿಮ್ಮನ್ನು ಎತ್ತುವುದಕ್ಕೆ ದೇವರು ಒಂದು ಯೋಜನೆಯನ್ನು ಇಟ್ಟಿದ್ದಾರೆ. ಹಾಲೆಲೂಯ. ನಿಮ್ಮನ್ನು ಉಪಯೋಗಿಸುವುದಕ್ಕೆ ಒಂದು ಯೋಜನೆಯನ್ನು ಇಟ್ಟಿದ್ದಾರೆ. ಆದ ಕಾರಣ ದೇವರು ನೀವು ಕಣ್ಣಿಗೆ ಕಾಣದ, ಕಿವಿ ಕೇಳದ, ಹೃದಯದಲ್ಲಿ ಊಹಿಸದ ಕಾರ್ಯ, ಎದುರು ನೋಡದ ಕಾರ್ಯ, ಎದುರು ನೋಡದ ಮಟ್ಟದಲ್ಲಿ ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ದೇವರು ಯೋಜನೆಯನ್ನು ಸಿದ್ಧ ಮಾಡಿ ಇಟ್ಟಿದ್ದಾನೆ. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣ. ಯೋಸೇಫನು ಒಂದು ಒಳ್ಳೆಯ ಉದಾಹರಣೆ. ಅವನು ಹೇಳುತ್ತಾ ಇದ್ದಾನೆ, ನೀವು ನನ್ನನ್ನು ಕಳುಹಿಸಲಿಲ್ಲ, ನೀವು ನನ್ನನ್ನು ಮಾರಿಬಿಟ್ಟಿರಿ ಹೌದು, ನನ್ನನ್ನು ಹಗೆ ಮಾಡಿದಿರಿ ಹೌದು, ನನ್ನನ್ನು ದ್ವೇಷ ಮಾಡಿದಿರಿ ಹೌದು, ನನಗೆ ವಿರೋಧವಾಗಿ ಕುತಂತ್ರ ಮಾಡಿದ್ದೀರಿ ಹೌದು ನನಗೆ, ಆದರೆ ದೇವರು ಅದನ್ನು ಒಳ್ಳೆಯದಾಗಿ ಬದಲಿ ಮಾಡಿ ಇವತ್ತು ನೀವು ಬದುಕುವಂತೆ, ಅನೇಕ ಭೂಮಿಯಲ್ಲಿರುವ ಅನೇಕ ಜನರು ಬದುಕುವಂತೆ ನನ್ನನ್ನು ಕಳುಹಿಸಿದರು ಐಗುಪ್ತ ದೇಶಕ್ಕೆ ಎಂಬುದಾಗಿ. Hallelujah. Oh thank you Jesus. ನಿಮ್ಮನ್ನು ಬದುಕಿಸುತ್ತಾರೆ, ನಿಮ್ಮನ್ನು ದೇವರು ಬಿಡುವುದಿಲ್ಲ, ನಿಮ್ಮನ್ನು ಬದುಕಿಸುವರು, ನಿಮ್ಮ ಮುಖಾಂತರ ನಿಮ್ಮ ಕುಟುಂಬವನ್ನು ಬದುಕಿಸುವರು. ಅದೇ ದೇವರ ಯೋಜನೆ ಆಗಿದೆ. ಹಾಲೆಲೂಯ. ದೇವರಿಗೆ ಸ್ತೋತ್ರ. ದೇವರೇ ನಿನ್ನ ಯೋಜನೆ, ಅದಕ್ಕಾಗಿ ಸ್ತೋತ್ರ ಅಪ್ಪ. ಇವತ್ತು ಕೂಡ ಯಾರ್ಯಾರು ಇದನ್ನು ಕೇಳುತ್ತಾ ಇದ್ದಾರೋ ಈ ವಾಕ್ಯವನ್ನು, ಅವರೆಲ್ಲರ ಜೀವನದಲ್ಲಿಯೂ ಅದ್ಭುತ ಕಾರ್ಯಗಳು, ಕೇಡುಗಳು ಮೇಲಾಗಲಿ ಸ್ವಾಮಿ, ಕೆಟ್ಟದು ಒಳ್ಳೆಯದಾಗಲಿ ಸ್ವಾಮಿ, ಅವರನ್ನು ಉಪಯೋಗಿಸು ಸ್ವಾಮಿ, ಅವರಿಗಾಗಿ ಕಾರ್ಯ ಮಾಡು. ಯೋಸೇಫನ ಹಾಗೆ ದೃಢವಾಗಿ, ಧೈರ್ಯವಾಗಿ ಏಸಪ್ಪ ಪರಿಶುದ್ಧರಾಗಿ ಜೀವನ ಮಾಡಲು ನಮ್ಮೆಲ್ಲರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯವನಸ್ಥರೇ, ತಿಳಿದುಕೊಳ್ಳೋಣ, ದೇವರು ಒಂದು ಉದ್ದೇಶ ಇಲ್ಲದೆ ಏನು ಮಾಡುವುದಿಲ್ಲ. ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ನಡೆಸುತ್ತಾರೆ. ಆದರೆ ಆ ಉದ್ದೇಶದಲ್ಲಿ ನೀವು ಇರಬೇಕು, ಆ ಉದ್ದೇಶಕ್ಕೆ ನೀವು ಒಳಪಡಬೇಕು, ವಿಧೇಯರಾಗಬೇಕು. ದೇವರಿಗೆ, ದೇವರ ಉದ್ದೇಶಕ್ಕೂ ನಡೆಸುವಿಕೆಗೂ ನೀವು ಬಿಟ್ಟುಕೊಡಬೇಕು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.